ಪ್ರದೇಶದ ಜನಸಂಖ್ಯೆ ಎಷ್ಟು? ಕರ್ನಾಟಕದ ಜನಸಂಖ್ಯೆ, ಉತ್ತರ ಜ ಪ್ರದೇಶದ ಜನಸಂಖ್ಯೆ ಸಮಸಮ ಇದೆಯಾ? ಮತ್ತೇನಾದ್ರು ಮಾನದಂಡವನ್ನು ಕರ್ನಾಟಕಕ್ಕೊಂದು ಮಾನದಂಡ, ಗುಜರಾತಿಗೊಂದು ಮಾನದಂಡನ ಅನುಸರಿಸ್ತಾ ಇದೆಯಾ? ಅತಿ ಹೆಚ್ಚು ತೆರಿಗೆ ಕೊಡ್ತಕ್ಕಂಥ ಮಹಾರಾಷ್ಟ್ರಕ್ಕೂ ಅದೇ ಮಾನದಂಡ, ಗುಜರಾತಿಗೂ ಅದೇ ಮಾನದಂಡ, ಕರ್ನಾಟಕಕ್ಕೂ ಅದೇ ಮಾನದಂಡ. ಒಂದು ಸೀಟು ಇಲ್ಲದೆ ಇರುವಂಥ ಬಿ ಜೆ ಪಿ ಒಂದು ಸೀಟು ಇಲ್ಲದೆ ಇರುವಂಥ ಕೇರಳ, ತಮಿಳುನಾಡಿಗೂ ಅದೇ ಮಾನದಂಡ. ವಿವಿಧ ಮಾನದಂಡವನ್ನು ಏನು ಅನುಸರಿಸ್ತಾ ಇಲ್ಲ. ಆದರೂ ನೀವು ಆರೋಪ ಮಾಡ್ತಿರ್ತಕ್ಕಂಥದ್ದು ದುರುದ್ದೇಶಪೂರ್ವಕ, ತಮ್ಮ ವೈಫಲ್ಯಗಳನ್ನು ಮುಚ್ಚಾಕೊಳ್ಳೋದಕ್ಕೆ ನೀವು ಆರೋಪವನ್ನು ಮಾಡ್ತಾಯಿದ್ದೀರಿ. ಒಂದು ಗಾದೆ ಮಾತಿದೆ, ಕುಣಿಲಾರ್ದವ್ರು ನೆಲ ನೆಲಡೊಂಕು ಅನ್ನೋ ಅನ್ನೋ ರೀತಿಯಲ್ಲಿ ನಿಮ್ಮ ಆರೋಪ ಇದೆ. ನಿಮ್ಮ ಆರೋಪ ಕುಣಿಲಾರ್ದವರು ನೆಲಡೊಂಕು ಅನ್ನೋದಕ್ಕೆ ಸೂಕ್ತವಾಗಿರ್ತಕ್ಕಂಥ ಆರೋಪ. ಸೋರಿಕೆಯನ್ನು ತಡೆಗಟ್ಟುವಂಥ ಸಾಮರ್ಥ್ಯ, ಯೋಗ್ಯತೆ ನಿಮಗಿಲ್ಲ. ಅದ್ರ ಬದಲಿಗೆ ನೀವು ಬೇಕಾಬಿಟ್ಟಿ ಯೋಜನೆಗಳನ್ನು ಘೋಷಣೆ ಮಾಡಿ ಅನುದಾನನ ಹೊಂದು ಹೊಂದಾಣಿಕೆ ಮಾಡೋಕ್ಕಾಗ್ದಲೇ ಈಗ ಕೇಂದ್ರದ ಮೇಲೆ ಗೂಬೆ ಕೂರಿಸುವಂಥ ನಿಮ್ಮ ಕೆಲ್ಸ ಕೆಲಸವನ್ನು ನೀವು ಮಾಡ್ತಾಯಿದ್ದೀರಿ ಅಂತ ಅನಿಸುತ್ತೆ. ಮತ್ತು ನೀವು ಏನು ಹೇಳ್ತಾ ಇದ್ದೀರಿ, ನನ್ನ ತೆರಿಗೆ ನನ್ನ ಹಕ್ಕು ಅಂತ ಹೇಳ್ತಿದ್ದೀರಿ. ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಒಂಬತ್ತು ಪರ್ಸೆಂಟು ಜನ ಇನ್ಕಮ್ ಟ್ಯಾಕ್ಸ್ನ ಇನ್ಕಮ್ ಡಿಕ್ಲೇರ್ ಮಾಡ್ಕೊಳ್ತಾರೆ, ಒಂಬತ್ತು ಪರ್ಸೆಂಟು ಇಡೀ ದೇಶದಲ್ಲಿ. ಅದರಲ್ಲಿ ಹತ್ತು ಸಾವಿರ ರೂಪಾಯಿಗೂ ಹೆಚ್ಚು ಕಟ್ಟೋರು ಕೇವಲ ಎರಡು ಎರಡೂವರೆ ಪರ್ಸೆಂಟ್ ಜನ ಮಾತ್ರ. ಹತ್ತು ಸಾವಿರ ರೂಪಾಯಿಗೂ ಹೆಚ್ಚು ತೆರಿಗೆ ಕಟ್ಟೋ ಕಟ್ತಕ್ಕಂಥ ಎರಡೂವರೆ ಪರ್ಸೆಂಟ್ ಜನ ಮಾತ್ರ. ಆ ಎರಡೂವರೆ ಪರ್ಸೆಂಟ್ ಜನ ನಾಳೆ ನಾನು ಕೊಡೋ ತೆರಿಗೆ ಅದು ನನ್ನ ಹಕ್ಕು ಅಂತಂದರೆ ನೀವೇನು ಮಾಡ್ತೀರಿ? ನೀವೇನು ಮಾಡೋಕ್ಕಾಗತ್ತೆ? ಅಲ್ಲಿಗೆ ಬಡವರಿಗೆ ಯೋಜನೆ ರೂಪಿಸೋದು ಬೇಡವಾ? ಬೆಂಗಳೂರಿನಲ್ಲೇ ಎಪ್ಪತ್ತು ಶೇಕಡ ಆದಾಯ ಕ್ರೋಢೀಕರಣ ಆಗುತ್ತೆ ಬೆಂಗಳೂರಿನಲ್ಲೇ. ನಾಳೆ ಬೆಂಗಳೂರಿನ ಶಾಸಕರು, ಬೆಂಗಳೂರಿನ ಮೇಯರು, ಬೆಂಗಳೂರಿನ ಕಾರ್ಪೊರೇಟರ್ಗಳು ಒಟ್ಟಿಗೆ ಸೇರಿ, ಬೆಂಗಳೂರಿನ ಸಂಸದರು ಒಟ್ಟಿಗೆ ಸೇರಿ ನನ್ನ ತೆರಿಗೆ ನನ್ನ ಹಕ್ಕು, ಅದನ್ನು ವರುಣಕ್ಕೆ ತಗೊಂಡೋಗಂಗಿಲ್ಲ, ಅದನ್ನು ಕಲಬುರಗಿಗೆ ತಗೊಂಡೋಗಂಗಿಲ್ಲ, ಅದನ್ನು ಚಿಕ್ಕಮಂಗ್ಳೂರಿಗೆ ತಗೊಂಡೋಗಿಲ್ಲ ಅಂದರೆ ಏನು ಕ ಏನು ಮಣ್ಣು ತಿಂತೀರಾ? ಏನು ತಿಂತೀರಿ? ವರುಣದಲ್ಲಿ ಏನು ಜನ್ರೇಟ್ ಆಗುತ್ತಾ ತೆರಿಗೆ? ಬೆಂಗಳೂರಿನಲ್ಲಿ ಜನ್ರೇಟ್ ಆಗೋದು, ಮಂಗಳೂರಿನಲ್ಲಿ ಜನ್ರೇಟ್ ಆಗೋದು, ಹುಬ್ಳಿ ಬೆಳಗಾಂನಲ್ಲಿ ಜನ್ರೇಟ್ ಆಗೋ ತೆರಿಗೆಯನ್ನು ವರುಣಕ್ಕೂ ತಗೊಂಡೋಗ್ತೀರಿ, ಬೇರೆ ಕಡೆಗೂ ತಗೊಂಡೋಗ್ತೀರಿ. ನಾಳೆ ನನ್ನ ತೆರಿಗೆ ನನ್ನ ಹಕ್ಕು ಅಂತ ಅವರೆಲ್ಲ ವಿಧಾನಸೌಧದ ಮುಂದೆ ಧರಣಿ ಮಾಡಿದ್ರೆ ನೀವೇನು ಮಣ್ಣು ತಿಂತೀರಾ ಅಥವಾ ಮಣ್ಣು ತಿನ್ನಿಸ್ತೀರಾ? ರಾಜ್ಯದ ಉಳಿದ ಜನರಿಗೆ, ಬಡವರಿಗೆ ಮಣ್ಣು ತಿನ್ನಿಸ್ತೀರಾ ನೀವು? ನನ್ನ ತೆರಿಗೆ ನನ್ನ ಹಕ್ಕು ಅಂತ ತೆರಿಗೆ ಕೊಡೋನು ಹೇಳಿದ್ರೆ ಬಡವರಿಗೆ ಮಣ್ಣು ತಿನ್ನಿಸ್ತೀರಾ ನೀವು? ಅಂದರೆ ನಿಮ್ಮ ನೀತಿ ಎತ್ತಿ ಕಟ್ಟಿ ರಾಜಕಾರಣ ಮಾಡಬೇಕು ಅನ್ನೋದ್ರೊಳಗಡೆ ನೆನ್ಪಿಟ್ಕೊಳ್ಳಿ, ಕರ್ನಾಟಕದ ಒಳಗೂ ಜಿಲ್ಲೆಗಳಿದ್ದಾವೆ, ಕರ್ನಾಟಕದ ಒಳಗೂ ಕೂಡ ತೆರಿಗೆ ಕೊಡೋ ಜನ ಅದು ನನ್ನ ತೆರಿಗೆ ನನ್ನ ಹಕ್ಕು ಅಂತ ನಿಮ್ಮ ಮನೆ ಬಾಗಿಲಿಗೆ ಕೂತ್ಕೊಂಡ್ರೆ ಏನು ಉತ್ತರ ಕೊಡ್ತೀರಿ ನೀವು ಅವರಿಗೆ? ಏನು ಉತ್ತರ ಕೊಡ್ತೀರಿ ನೀವು? ಮೊದಲು ನಿಮ್ಮ ಆಡಳಿತ ವೈಫಲ್ಯವನ್ನು ಮುಚ್ಚಾಕೊಳ್ಳೋಂಥ ನೀತಿಯನ್ನು ಕೈಬಿಡಿ, ನಿಮ್ಮ ವೈಫಲ್ಯವನ್ನು ಒಪ್ಕೊಳ್ಳಿ. ಒಪ್ಕೊಂಡು ಯಾವುದು ಸಾಧ್ಯ ಇದೆ ಆ ಯೋಜನೆಗಳನ್ನಷ್ಟೇ ನಾವು ಅನುಷ್ಠಾನ ಮಾಡಿ. ನಾ ಇದು ಎಂಥದ್ದು ಜನರಿಗೆ ಕೊಟ್ಟ ಭರವಸೆಯನ್ನು ಈಡೇರಿಸಿದ್ದೇವೆ. ಯಾರ ಮನೆ ದುಡ್ಡಲ್ಲಿ ಈಡೇರಿಸಿದ್ರಿ? ಜನ ಕೊಟ್ಟು ತೆರಿಗೆ ದುಡ್ಡಲ್ಲಿ ಈಡೇರಿಸಿರೋದು ನೀವು. ನಿಮ್ಮನೆ ದುಡ್ಡನ್ನ ತಂದು ಕೊಟ್ಟಿದ್ದೀರಿ. ಈಗ ಹೊಸ ಒಂದು ರೀತಿ ನೀ ನೀ ಎತ್ಕಟ್ಟೋ ರಾಜಕಾರಣ ಮಾಡ್ತಾಯಿದ್ದೀರಾ. ಮೋದಿ ಬರೋಕ್ಕಿಂತ ಮುಂಚೆ ತೆರಿಗೆ ಪಾಲು ಸಿಗ್ತಿದ್ದಿದೆ ಮೂವತ್ತೆರಡು ಪ್ರತಿಶತ, ಮೋದಿ ಬಂದಮೇಲೆ ನಲವತ್ತೆರಡು ಪ್ರತಿಶತ ಆಯಿತು. ಒಂದಿನಾರು ಪ್ರಶಂಸೆ ಮಾಡಿದ್ದೀರಾ? ಕೇಂದ್ರದಿಂದ ಹತ್ತು ಪ್ರತಿಶತ ರಾಜ್ಯದ ಪಾಲನ್ನು ಹೆಚ್ಚಿಗೆ ಮಾಡಿದ್ದಾರೆ ಅಂತ ಒಂದಿನ ನೀವು ಪ್ರಶಂಸೆ ಮಾಡಿದ್ದೀರಾ? ವಿವಿಧ ಯೋಜನೆಗಳಿಗೆ ನಾನು ಹೇಳಿದ್ದೀನಿ, ನಿಮ್ಮ ಕಾಲದಲ್ಲಿ ಹತ್ತು ವರ್ಷ ಮನಮೋಹನ್ ಸಿಂಗ್ ಕೊಟ್ಟಿದ್ದು ಅರವತ್ತು ಸಾವಿರ ಕೋಟಿ, ಇವ್ರು ಕೊಟ್ಟಿರೋದು ಎರಡು ಲಕ್ಷದ ಎಂಟು ಸಾವಿರ ಕೋಟಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.